Hi friends, good morning, welcome back to my YouTube channel Vinu Halli life Kannada. ನಾನು ನಿಮ್ಮ ಮನೆ ಮಗಳು kotenadina chitradurgada ಮನೆ ಮಗಳಾದ ಪವಿತ್ರ ಮಾತಾಡ್ತಾ ಇದ್ದೀನಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ.
ಒಣಮೆಣ್ಸಿನ್ಕಾಯಿ ಮತ್ತು ಬದನೆಕಾಯಿ, ಟೊಮಟೆ ಹಣ್ಣು ಎಲ್ಲ ಹುರಿದ್ಬಿಟ್ಟು
ಲೋಟದಲ್ಲಿ ನೀಟಾಗಿ ಮ್ಯಾಶ್ ಮಾಡ್ಕೊತೀನಿ, ಅಂದರೆ ಕಿವುಚೋದು.
ನನಗೆ ಯಾವಾಗ ಬೇಕೋ ಆವಾಗ ಸಾಂಬಾರು ಇದ್ರೂ ಈ ಥರ ಮೆಣಸಿನ್ಕಾಯಿ ತಿಕ್ಕಿರೋದು ಊಟ ಮಾಡೋಕ್ಕೆ ಇಷ್ಟ. ಹಂಗಾಗಿ ಸ್ವಲ್ಪ ಬೆಳ್ಳುಳ್ಳಿ ಕ್ವಾಂಟಿಟಿ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ನನಗಂತೂ ತುಂಬ ಇಷ್ಟ. ಅದಾದಮೇಲೆ ನೋಡಿರಿ, ಈ ಥರ ಮುದ್ದೆ ಮಾಡ್ಕೊಂಡಿದ್ದೀನಿ. ನನಗೆ, ವಿನುಗೆ, ವೇದು ಪಾಪುಗೆ ಇವತ್ತು ಅನ್ನ ಇಲ್ಲ, ಮುದ್ದೆನೇ ಮುದ್ದೆ ಒಂದೇ ಮಾಡ್ಕೊಂಡಿದ್ದೀನಿ. ಹಂಗಾಗಿ ಮುದ್ದೆ ಊಟ ಮಾಡ್ತೀನಿ. ನನಗಂತೂ ಮುದ್ದೆ ಚಟ್ನಿ ಅಂದರೆ ತುಂಬ ಇಷ್ಟ. ಇದ್ರ ಜೊತೆ ರೊಟ್ಟಿ ಇದ್ದಾವೆ. ಮಧ್ಯಾಹ್ನಕ್ಕೆ ಚಟ್ನಿ ಜೊತೆ ರೊಟ್ಟಿ ಕಾಂಬಿನೇಷನ್ ಅದು ಚೆನ್ನಾಗಿರುತ್ತೆ. ಹಂಗಾಗಿ ರೊಟ್ಟಿ ರೊಟ್ಟಿ ಜೊತೆ ಮಧ್ಯಾಹ್ನದ ಊಟ. ಇವತ್ತು ರೊಟ್ಟಿ ಮುದ್ದೆ ಅಂತ ಹೇಳ್ಬೋದು. ಅನ್ನ ಏನು ಬೇಡ ಅಂತ ಹೇಳ್ಬಿಟ್ಟು ಅನ್ನ ಮಾಡ್ಕೊಂಡಿಲ್ಲ.
ವಿನು ಮತ್ತು ವೇದು ಪಾಪು ಇಬ್ಬರು ಚಿಂಟು ಟಿ ವಿ ನೋಡ್ತಾ ಇದ್ದಾರೆ. ಅವ್ರದ್ದಿಬ್ಬರದ್ದು ಊಟ ಆಯಿತು. ಅವ್ರಿಗೆ ಊಟ ಮಾಡಿಸಿದ ಮೇಲೆ ನಂದು ಊಟ. ನಾನು ಬಂದು ಈ ಥರ ಹೊರಗಡೆ ಊಟ ಮಾಡೋದೇ ಜಾಸ್ತಿ. ನಮ್ಮ ಮನೆಯವರು ಬೈತಾ ಇರ್ತಾರೆ, ಹೊರಗಡೆ ನಾನು ನೀನು ಊಟ ಮಾಡೋದು ಅಂತ. ಏನು ಹೇಳಿದ್ರು ಕೇಳಲ್ಲ. ನನಗೆ ಈ ಥರ ಊಟ ಮಾಡೋದೇ ಇಷ್ಟ. ಬೇಕಾದರೆ ಅಡ್ಡಾಡ್ಕೊಂಡು ಬೇಕಾದರೆ ಊಟ ಮಾಡಿಬಿಡ್ತೀನಿ. ಒಳಗಡೆ ಕೂತು ಮಾತ್ರ ಅದು ಎಂಥದ್ದೇ ಆದರೂ ಊಟ ಮಾಡಲ್ಲ. ನನಗೆ ಈ ಥರ ಹೊರಗಡೆ ಊಟ ಮಾಡೋದಂದರೆ ತುಂಬ ಇಷ್ಟ. ಹಂಗಾಗಿ ವೇದು ಪಾಪುಗಾದರೂ ಅಷ್ಟೇ, ನಾನು ಚಿಕ್ಕವನಿದ್ದಾಗಿದ್ದಾನು ಹೊರಗಡೆ ಊಟನೇ ಮಾಡಿಸ್ತಾ ಇರೋದು. ಅವನು ಅದಕ್ಕೇ ಅಡಿಕ್ಟ್ ಆಗಿಬಿಟ್ಟಿದ್ದಾನೆ. ಹೊರಗಡೆ ಹೋದ್ರೇ ಊಟ ಮಾಡೋದು, ಇಲ್ಲ ಅಂದರೆ ಊಟ ಮಾಡಲ್ಲ. ಇವಾಗ ಬಂದು ಕರೆಂಟ್ ಬಂದಿತ್ತು. ನೀರು ಚಾಲು ಮಾಡೋಕ್ಕೆ ಯಾರೂ ಇದ್ದಿಲ್ಲ. ಮನು ಮತ್ತು ಅವ್ರ ದೊಡ್ಡಪ್ಪ ಅವ್ರ ದೊಡ್ಡಮ್ಮ ಎಲ್ಲರೂ ತೊಗರಿ ಮಿಷಿನ್ ಬರುತ್ತೆ ಅಂತ ಹೇಳ್ಬಿಟ್ಟು ಹೊಲಕ್ಕೆ ಹೋಗಿದ್ರೆ. ಈ ಹಳ್ಳ ಬಿಟ್ಟು ಮೇಲಕ್ಕೆ ಇರೋದು, ಹಂಗಾಗಿ ನಾನು ಈ ಕಡೆ ಬಂದಿದ್ದೀನಿ. ಇದೇ ನೋಡಿರಿ, ನಮ್ಮ ಹೊಲ ಹೊಲದ ಬಿಟ್ಟು ಒಂದು ಸ್ವಲ್ಪ ಕೆಳಗಡೆ ಹಳ್ಳ ಇದೆ. ಮಳೆಗಾಲದಲ್ಲಿ ಯಾವಾಗಲೂ ತುಂಬಿರುತ್ತೆ. ಈ ವರ್ಷ ಮಳೆ ಕಮ್ಮಿ ಇರೋದ್ರಿಂದ ಇಲ್ಲ. ನಮ್ಮ ಏರಿಯಾ ಬೆಂಗಾಡು ಅಂತಲೇ ಹೇಳ್ಬೋದು. ಯಾವಾಗಲೂ ಅಷ್ಟೇ ಈ ಥರ ಬೆಂಗಾಡೇನೆ. ಏನು ಮಳೆಗಾಲದಲ್ಲಿ ಅಷ್ಟೇ ಇಲ್ಲಿ ಈ ಥರ ನೀರು. ಅದರಲ್ಲೂ ಒಂದು ಏಳೆಂಟು ವರ್ಷ ಒಂದು ಟೈಮು ಮಳೆ ಹೋಗ್ಬಿಟ್ಟಿತ್ತು. ಅವಾಗಂತೂ ತುಂಬ ನೋಡೋಕ್ಕೆ, ನಿಂತ್ಕೊಂಡು ನೋಡೋಕ್ಕೆ ಕಷ್ಟ ಆಯಿತು. ಅದಾದಮೇಲೆ ಇವಾಗ ಮೋಟ್ರ್ ಚಾಲು ಮಾಡೋಣ ಅಂತ ಚಾಲು ಮಾಡ್ಕೊತಾ ಇದ್ದೀನಿ. ನಾನು ಬಂದು ಈ ಥರ ಕಡ್ಡಿನೇ ಯೂಸ್ ಮಾಡೋದು ಭಯ ಆಗುತ್ತೆ. ಹಾಗಾಗಿ ಕಡ್ಡಿಲೇ ಕಡ್ಡಿ ತಗೊಂಡು ಚಾಲು ಮಾಡೋದು. ನೋಡ್ತಾ ಇರ್ಬೋದು, ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿ ನೀರು ನಿಂತಿದ್ದಾವೆ ಹಳ್ಳದಲ್ಲಿ. ಇದು ಬಂದು ಬೋದ್ ಹೊಡ್ಸಿದ್ದಾರೆ. ಇದಕ್ಕೂ ಅಂಟು ಹಾಕಕ್ಕಂತ ಹೇಳ್ಬಿಟ್ಟು ಅದೇ ಅವತ್ತು ತೋರಿಸಿದ್ನಲ್ವ, ಹೂವಿನ ಅಂಟು ಅಂತಂದು, ಅದೇ ಥರ ಬೋದ್ ಹೊಡ್ಸಿದ್ದಾರೆ ನಮ್ಮ ಚಿಕ್ಕಮ್ಮವರು. ಹಾಕಿದ್ದಾರೆ ಅರ್ಧ, ಇನ್ನು ಅರ್ಧ ಖಾಲಿ ಬಿಟ್ಟಿದ್ದಾರೆ. ವೇದು ಪಾಪು ತರಲೆ ಮಾಡ್ತಿದ್ದಾನಲ್ಲ, ಹಂಗಾಗಿ ವಾಯ್ಸ್ ಓವರ್ ಕೊಡಬೇಕಾದ್ರೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಿದೆ. ನೋಡ್ರಿ ಯಾವ ಥರ ಮಾಡ್ತಾ ಇದ್ದಾನೆ. ಇದು ಬಂದು ನಮ್ಮಮ್ಮರ್ದು ಹೊಲ ಕೊಟ್ಟಿರೋದು. ಇವರು ಅಜ್ಜಿ ಮತ್ತು ಅಜ್ಜ ನೋಡ್ಕೊತಾರೆ ಇದನ್ನು. ಅಮ್ಮ ಅಂದರೆ ನಮ್ಮ ಮನೆಯವ್ರು ಇದ್ದಾರಲ್ಲ ಅವ್ರ ಅಕ್ಕ, ಅವ್ರಿಗೆ ಅವರಿಗೆ ಕೊಟ್ಟಿರೋಂಥದ್ದು ಇದು. ನಮ್ಮ ತಾತನೇ ಇದಕ್ಕೆಲ್ಲ ನೀರು ಕಟ್ಟೋದು.
ಅವರು ಏನಾದರೂ ಈ ಥರ ಭಾಳ ಕೆಲಸ ಇದ್ದಾಗ, ಹೂವು ಬಂದಾಗ ಮತ್ತು ಕಳೆ ತೆಗ್ ತೆಗೆಯುವಂಥ ಟೈಮಲ್ಲಿ ಬರ್ತಾರೆ. ನಮ್ಮ ಅಯ್ಯ ಮತ್ತು ಅಮ್ಮ ಇಬ್ಬರು ಬಂದು ಕೆಲಸ ಆದಮೇಲೆ ಹೊರಟೋಗ್ತಾರೆ. ಇದು ಇದು ಬಂದು ಬಣವೆ, ಅದೇ ಹಸು ಮತ್ತು ಎಮ್ಮೆ ಇದೆಯಲ್ಲ, ಅದಕ್ಕೆ ರಾಗಿ ಹುಲ್ಲು ಮತ್ತು ಸಪ್ಪೆ ಬಣವೆ ಆ ಥರದ್ದು. ಇವಾಗ ನೋಡಿ ಅರ್ಧ ಅಂಟು ಹಾಕಿದ್ರಲ್ಲ, ಮೊನ್ನೆ ಅಲ್ಲೇನು ನಾಟಿ ಮಾಡೋದು ತೋರಿಸಿದ್ನ, ಅದೇ ಥರ ಚೆನ್ನಾಗಿ ಚಿಗುರಿದ್ದಾವೆ ಎಲ್ಲ ಎಲ್ಲನೂ. ಮತ್ತು ಭಾಳ ಕಳೆ ಹುಟ್ಟುಬಿಟ್ಟಿದೆ. ಈ ಕಳೆ ತೆಗೆಯೋದಕ್ಕೆ ಔಷಧಿ ಬಂದಿದೆ, ಇವಾಗೆಲ್ಲ ಔಷಧಿ ಹೊಡಿತಾರೆ. ಇದೇ ಕಳೆನ ತೆಗೆಸ್ಬೇಕಾಗಿತ್ತು ಅಂದರೆ ಕೂಲಿಯವ್ರದ್ದು ಭಾಳ ಕಷ್ಟ ಆಗ್ತಿತ್ತು. ಒಂದು ಹತ್ತರಿಂದ ಇಪ್ಪತ್ತಾಳು ಬರೀ ಕೂಲಿ ಆಳಿಂದೇ ಆಗೋದು. ಇವಾಗ ಬಂದುಬಿಟ್ಟು ಮುನ್ನೂರೈವತ್ತು ರೂಪಾಯಿ ಕೂಲಿ ಕೇಳ್ತಾರೆ. ಬೆಳಿಗ್ಗೆ ಏಳು ಗಂಟೆಯಿಂದ ಎರಡೂವರೆವರೆಗೂ ಮುನ್ನೂರೈವತ್ತು ಅಂದರೆ ಏನಾಗೋಯ್ತು. ಹಂಗಾಗಿ ಇವಾಗೆಲ್ಲ ಔಷಧಿ ಬಂದಿರೋದ್ರಿಂದನೇ ಬೆಟರು ಹೊಲದ ಮನೆ ಕೆಲಸ ಮಾಡೋದಕ್ಕೆ ಅಂತ ಹೇಳ್ಬೋದು. ಇವಾಗ ಬಂದು ಇದು ಹೂವಿನ ಅಂಟಿಂದು ಟ್ರೈ ಏನಿದೆ, ನಾನು ಬಂದು ಅದನ್ನ ಒಲೆ ಹಚ್ಚೋಕ್ಕೆ ತಗೊಂಡು ಹೋಗ್ತಾ ಇದ್ದೀನಿ. ಒಲೆ ಹಚ್ಚೋದಕ್ಕೆ ಯೂಸ್ ಮಾಡ್ತೀನಿ. ಕಾಣಿಸ್ತಾ ಇರ್ಬೋದು ನೋಡಿರಿ, ಎರಡು ಬೋರ್ ಇದ್ದಾವೆ, ಇಲ್ಲೊಂದು ಆ ಕಡೆ ಮೂಲೆಯಲ್ಲೊಂದು. ಇದು ಬಂದು ಇಲ್ಲಿಂದ ಹಿಡಿದು ಇವಾಗ ರಾಗಿ ಹಾಕಿರೋದು ಏನಿದೆ ನಾನು ಏಕ ತೋರಿಸ್ತಾ ಇದ್ದೀನಲ್ವ, ಅಲ್ಲಿ ಮರಗಳು ಏನು ಕಾಣಿಸ್ತಾ ಇದೆ ಅಲ್ಲಿವರೆಗೂ ನಮ್ಮ ಅಜ್ಜ ಅಜ್ಜಿ ಮಾಡ್ಕೊಳೋ ಅಂಥದ್ದು. ಇದಕ್ಕೆ ಕಡಲೆಕಾಯಿ ಹಾಕಿದ್ರು, ಇವಾಗ ರಾಗಿ ಹಾಕಿದ್ದಾರೆ. ಇವ್ರು ಬಂದು ಸಪ್ರೇಟೇ ಇರೋದು ಅಜ್ಜ ಅಜ್ಜಿ. ಯಾರ ಜೊತೆ ನಾಲ್ಕು ಜನ ಮಕ್ಕಳಿದ್ರು ಯಾರ ಜೊತೆನೂ ಇಲ್ಲ. ಕರೀತಾರೆ ನಮ್ಮ ಮಾವರು ನಮ್ಮ ಮನೆಯವರು ಎಲ್ಲರೂ, ಇಲ್ಲ ನಾವು ಹೀಗೆ ಇರ್ತೀವಿ ಇನ್ನೊಂದು ಸ್ವಲ್ಪ ದಿನ, ನಾವು ದಿಮ್ನಾಗಿದ್ದೀವಿ, ಏನು ಬೇಡ, ನಾವು ನಾವೇ ಇರ್ತೀವಿ ಅಂತ ಹೇಳ್ತಾರೆ. ಹಂಗಾಗಿ ಆ ಚಿಕ್ಕಮ್ಮನೇ ನೋಡ್ಕೊಳೋದು ಇವ್ರನ್ನ. ಬಂದು ಹೋಗ್ತಾ ಇರ್ತಾರೆ, ಅವ್ರಿಗೆ ಬೇಕಾಗಿದ್ದೆಲ್ಲ ಅವರೇ ತಂದುಕೊಟ್ಟು ನೋಡ್ಕೊತಾರೆ. ವರ್ಷ ಒಂದು ಐದು ಆರು ಪಟ್ಲಿ ಮರಿ ಸಾಕ್ತಾರೆ ನಮ್ಮ ತಾತ ಅಜ್ಜಿ ಇಬ್ಬರೂ. ಇವಾಗ ಬಂದು ಬಣವೆ ಇದೆಯಲ್ಲ ಕಡಲೆ ಹೊಟ್ಟಿಂದು ಅದು ಇದೆ. ಇವಾಗ ರಾಗಿ ಹಾಕಿದ್ದಾರೆ, ರಾಗಿ ಹುಲ್ಲು ಅವ್ರ ಕೆಲಸ ಅವ್ರು ಮಾಡ್ಕೊತಾರೆ. ಇದಾದಮೇಲೆ ನೀರು ಚಾಲು ಮಾಡಿ ಇಲ್ಲೇನು ಕಾಣಿಸ್ತಿದೆ ಈ ವಾಲ್ ತಿರುಗಿ ಹೋದರೆ ಅಡಿಕೆ ಗಿಡಕ್ಕೆ ಹೋಗ್ತವೆ. ಇವಾಗ ನಮ್ಮ ಮಾವರು ಬರ್ತಾರೆ ಊರುಗಳಿಂದ, ಅವರು ಅಂಟು ಹಾಕಕ್ಕೆ ಬರಬೇಕಲ್ಲ, ಹಂಗಾಗಿ ಅವ್ರು ಬರೋವರೆಗೂ ನೀರು ವೇಸ್ಟ್ ಆಗ್ತಾವೆ ಅಂತ ಹೇಳ್ಬಿಟ್ಟು ಅಡಿಕೆ ಗಿಡಕ್ಕೆ ನಾನು ತಿರುಗ್ತಾ ಇದ್ದೀನಿ ನೀರನ್ನ. ಇದಾದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ತಿರುವಿದ್ನಲ್ಲ, ಹಾಗಾಗಿ ನೋಡಿರಿ ಈ ಥರ ಎಲ್ಲ ಗಿಡಗಳಿಗೂ ಪೈಪ್ ಹಾಕಿದ್ದೀವಿ ನಾವು. ಪೈಪಲ್ಲಿ ಈ ಥರ ನೀರು ಪ್ರೆಸರಾಗಿ ಬರ್ತಾ ಇದ್ದಾವೆ. ಈ ಥರ ಎಲ್ಲ ಗಿಡಗಳಿಗೂ ತಿರುವಿದ್ದೀನಿ ಇವಾಗ. ಎಷ್ಟು ಪ್ರೆಸರಾಗಿ ಬರೋದ್ರಿಂದ ಕಲ್ಲಿಟ್ಟಿದ್ರೂ ಕಲ್ಲು ಪುಟಿಮಿ ಹೋಗಿ ಬೀಳುತ್ತೆ ಪಕ್ಕಕ್ಕೆ, ಹಂಗಾಗಿ ಇನ್ನು ಎರಡು ಕಲ್ಲಿಟ್ಟು ಬರ್ತಾ ಇದ್ದೀನಿ. ನಾನು ಬಂದು ಡೈಲಿ ಬೆಳಗಿನ ಜಾವ ನಾಲ್ಕು ಗಂಟೆ ಐದು ಗಂಟೆಗೆ ಎದ್ದೇಳೋದ್ರಿಂದ ಇಬ್ನಿ ಬಿದ್ದುಬಿಟ್ಟು ಬಿಟ್ಟಿರುತ್ತೆ. ಹಂಗಾಗಿ ಒಲೆ ಹಚ್ಚೋಕ್ಕೆ ಟ್ರೈ ಇದ್ದರೆ ಚೆನ್ನಾಗಂತ ಹೇಳ್ಬಿಟ್ಟು ಆರಿಸ್ಕೊಂಡು ಹೋಗ್ತಾ ಇದ್ದೀನಿ. ಇದು ಬೆಂಗಾಡಾಗಿರೋದ್ರಿಂದ ತುಂಬ ಬಿಸಿಲು ಅಂತಲೇ ಹೇಳ್ಬೋದು. ಇದಕ್ಕಿನ್ನ ಬೇಸಿಗೆ ಕಾಲದಲ್ಲಿ ನೋಡಬೇಕು. ಇಲ್ಲಿ ನೋಡಿರಿ, ಇದು ಬಂದು ಕುಂಬಳಕಾಯಿ ಹಾಕಿದ್ದೆ, ಬಳ್ಳಿ ಬೀಜ ಉಣಿದ್ದೆ. ಇದು ತಿಪ್ಪೆ, ತಿಪ್ಪೆಲೇನೆ ಚೆನ್ನಾಗಿ ಬಿಡ್ತಾವೆ ಅಂತ ಹೇಳ್ಬಿಟ್ಟು ಉಣಿದ್ದೆ. ನೋಡ್ತಾ ಇರ್ಬೋದು ಹೆಂಗೆ ಉರುಳಿದಾವೆ, ಅಲ್ಲಲ್ಲಿ ಈ ಥರ ಭಾಳ ಉರುಳಿದಾವೆ. ಇಷ್ಟು ದಿನವೂ ನಾನು ಕುಂಬಳಕಾಯಿ ತಿಂದಿಲ್ಲ, ಯಾಕಪ್ಪ ಅಂತ ಹೇಳಿದರೆ ಇದು ಬಂದು ಪ್ರೆಗ್ನೆಂಟ್ ಇರೋರು ತಿನ್ನೋಂಗಿಲ್ವಂತೆ, ಮತ್ತು ಬಾಣಂತಿಯರು ತಿನ್ನೋಂಗಿಲ್ಲ ಅಂತ ಹೇಳ್ತಾರೆ. ಹಂಗಂತ ನಾವಂತೂ ತಿಂದಿಲ್ಲ. ಮಕ್ಕಳು ಒಂದು ನಾಲ್ಕು ವರ್ಷ ಮೂರು ವರ್ಷ ಆಗೋವರೆಗೂ ತಿಂದಿಲ್ಲ. ಇನ್ನು ಮುಂದೆ ತಿನ್ಬೋದು. ಪಾಪು ಇನ್ನೇನು ಫೀಡಿಂಗ್ ಮಾಡ್ತಾ ಇಲ್ವಲ್ಲ, ಹಂಗಾಗಿ ಇನ್ನು ಮುಂದೆ ತಿನ್ಬೋದು, ಈ ಸಂಕ್ರಾಂತಿಗೆ ತಿನ್ಬೋದು.
ಇವಾಗ ಬಂದು ನೋಡ್ರಿ, ಮನೆ ಹತ್ರ ನೀರು ಇಷ್ಟೊಂದು ನೀರು ವೇಸ್ಟ್ ಆಗ್ತಾ ಇದ್ದಾವೆ. ಇವಾಗ ನಮ್ಮ ಮಾವರು ಬರೋವರೆಗೂ ಹಿಂಗೇನೆ ವೇಸ್ಟ್ ಆಗ್ತವೆ. ಹಂಗಾಗಿ ನಾನು ಅಡಿಕೆ ಗಿಡಕ್ಕೆ ತಿರುಗಿ ಬಂದಿದ್ದೀನಿ. ಇದಾದಮೇಲೆ ಇವಾಗ ಬಂದು ಇನ್ನೊಂದು ಸ್ವಲ್ಪ ನಾಟಿ ಮಾಡೋದಿದೆ. ಸಸಿ ಅಂದರೆ ಅಂಟು ಹಾಕೋದು ಅಂತೀವಿ ನಾವು, ಆ ಅಂಟು ಹಚ್ತಾರೆ ಇವಾಗ. ಹಂಗಾಗಿ ನೋಡಿರಿ ಇಷ್ಟು ನೀರು ವೇಸ್ಟ್ ಆಗ್ತಾಯಿದೆ. ಇವಾಗ ವೇಸ್ಟ್ ಆಗೋವಂಥ ನೀರನ್ನೇ ನಾವೆಲ್ಲರೂ ಕುಡಿಯೋದಕ್ಕೆ ಬಳಸ್ಕೊತೀವಿ. ಇವಾಗ ಬಂದು ನಮ್ಮ ಮಾವ ಬಂದರು. ಹಾಗಾಗಿ ನಾನು ಅಲ್ಲಿ ಮನೆ ಹತ್ರನೂ ವೇಸ್ಟ್ ಆಗ್ತಾವೆ ಅಂತ ಹೇಳ್ಬಿಟ್ಟು ಅವ್ರ ಸಸಿಗೆ ಬಿಡೋಕ್ಕಂತ ಬಂದಿದ್ದೀನಿ. ಏನು ಹೇಳ್ತಾರೋ ಗೊತ್ತಿಲ್ಲ. ಇದಾದಮೇಲೆ ಅಲ್ಲಿಂದ ಬಂದು ನಾನು ಬಂದು ಮನುನ ಕರ್ಕೊಂಡು, ಅದೇ ಇವಾಗ ನಮ್ಮ ಮಾವರು ಬಂದ್ರಲ್ವ, ಚಿಂಟು ಹೇಳಿದ್ಲು, ಅಮ್ಮ ನಮ್ಮ ಸ್ಕೂಲಲ್ಲಿ ಫಂಕ್ಷನ್ ಇದೆ, ಹಂಗಾಗಿ ನನಗೆ ನೇಲ್ ಪಾಲಿಶು ಈ ಥರ ಬಳೆ ಬೇಕು ಈ ಕಲರ್ ಅಂತ ಹೇಳಿದ್ಲು. ಹಾಗಾಗಿ ಹೋಗ್ತಾಯಿದ್ದೀನಿ. ಇಲ್ಲೇ ನಮ್ಮೂರಲ್ಲೇ ಒಂದು ಮನೆಯಲ್ಲಿ ಸಿಗುತ್ತೆ, ಇದೇ ಮನೆಯಲ್ಲೇ. ಹಂಗಾಗಿ ನೇಲ್ ಪಾಲಿಶು ಮತ್ತು ಬಳೆ ತರೋಣ ಅಂತ ಬಂದೆ. ನೋಡಬೇಕು ನಾನು ಅಂದ್ಕೊಂಡಿರೋ ಅಂಥ ಬಳೆ ನೇಲ್ ಪಾಲಿಶ್ ಸಿಗುತ್ತೇನೋ ಅಂತ ಹೇಳ್ಬಿಟ್ಟು. ನೋಡಿರಿ, ಈ ಥರ ನಮ್ಮ ಹಳ್ಳಿ ಕಡೆ ಎಮರ್ಜೆನ್ಸಿ ಅಂತ ಹೇಳಿದರೆ ಏನು ಸಿಟಿಗೆ ಹೋಗ್ಬೇಕಂತ ಏನಿಲ್ಲ, ಈ ಥರ ಮನೆಗಳಲ್ಲೂ ಇಟ್ಟು ಮಾರ್ತಾರೆ. ಹಂಗಾಗಿ ಬಂದಿದ್ದೀನಿ ತಗೊಂಡೋಗೋಣ ಅಂತ ಹೇಳ್ಬಿಟ್ಟು. ಇಲ್ಲಿ ಬಟ್ಟೆ, ಸೀರೆಗಳು ಏನೇನು ಬೇಕೋ ಎಲ್ಲ ಸಿಗ್ತವೆ. ಕೊರೋನಾ ಟೈಮಲ್ಲಿ ಎಲ್ಲ ಮದುವೆಗಳಿಗೆ ಇಂಥ ಹತ್ರನೇ ಅಲ್ವಾ ಸಿಗ್ತಾ ಇದ್ದಿದ್ದು. ನೋಡಿರಿ, ಎಷ್ಟೇ ದೊಡ್ಡ ದೊಡ್ಡ ಅಂಗಡಿಗಳಿದ್ದು ಈ ಥರ ಬಟ್ಟೆ ಮಾರೋ ಇರೋದ್ರಿಂದನೇ ಮದುವೆಗಳಾಗ ಆಗಿದ್ದು, ಎಷ್ಟೋ ಜನಕ್ಕೆ ಉಪಯೋಗ ಆಯಿತು ಈ ಥರ ಮನೆಗಳಲ್ಲಿ ಬಟ್ಟೆ ಮಾರೋ ಅಂಥದ್ದು, ಮತ್ತು ಬಳೆಗಳು ಅವೆಲ್ಲ ಸಿಗೋವಂಥದ್ದು, ಬಳೆ ಶಾಪ್ ಆಗಿರ್ಬೋದು ಅದೆಲ್ಲ. ಇವಾಗ ಬಂದು ನಾನು ಸೆಲೆಕ್ಟ್ ಮಾಡಿ ತಗೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ಬಂದು ಬ್ಲೌಸನ್ನು ತುಂಬ ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ. ನಾನು ಒಂದೆರಡು ಮೂರು ಬ್ಲೌಸ್ನ ಇಲ್ಲಿ ಸ್ಟಿಚ್ ಮಾಡಿಸಿದ್ದೀನಿ. ಇವ್ರು ಬಂದರು ಅವ ಅವ ಆಂಟಿ ಇದ್ದಾರಲ್ವ ಅವರಮ್ಮ, ಇವರು ಮಗಳೇ ಆಶಾ ವರ್ಕರು, ಅವಕ್ಕನೇ ಬಟ್ಟೆ ಬ್ಲೌಸ್ ಸ್ಟಿಚ್ ಮಾಡೋ ಅಂಥದ್ದು. ಹಂಗಾಗಿ ತೋರಿಸ್ತಾ ಇದ್ದೀನಿ ನೋಡಿರಿ. ಬಳೆನೂ ಸಿಕ್ತು, ಅವಳು ಒಂಟಿ ಬಳೆನೂ ಬೇಕು ಅಂತ ಹೇಳಿದ್ಲು, ಹಂಗಾಗಿ ಅಲ್ಲಿ ಸಿಗಲಿಲ್ಲ. ಸರಗಳಂತೂ ನೋಡಿರಿ ಒಂದಕ್ಕಿಂತ ಒಂದು ಎಷ್ಟು ಚೆನ್ನಾಗಿದ್ದಾವಲ್ವ. ಇದಾದಮೇಲೆ ಇದನ್ನ ಬಸ್ಸಿಗೆ ಕಳಿಸ್ಬೇಕು ನಾನು. ಬಸ್ಸಲ್ಲಿ ಕಳಿಸಿದ್ರೆ ಅಲ್ಲಿ ನಮ್ಮ ಚಿಕ್ಕಮ್ಮರ ಮನೆ ಹತ್ರ ಹೋಗಿ ಅವ್ರು ಕೊಡ್ತಾರೆ. ಅದಾದಮೇಲೆ ನಮ್ಮ ಚಿಕ್ಕಮ್ಮ ಕಳಿಸ್ತಾರೆ ಚಿಂಟು ಹತ್ರ. ನೋಡಿರಿ, ಈ ಥರ ಬಳೆ ತಗೊಂಡೆ ನಾನು.
ಇದರಲ್ಲಿ ಅವಳಿಗೆ ಡ್ರೆಸ್ ಮ್ಯಾಚಿಂಗ್ ಥರ ಯಾವೂ ಸಿಗಲಿಲ್ಲ, ಅದರಲ್ಲೂ ಒಂದು ಹುಡುಕ್ಬಿಟ್ಟು ತೊಗೊಂಡಿದ್ದೀನಿ. ಇದಾದಮೇಲೆ ನೋಡಿರಿ, ಮನೆ ಹತ್ರ ಬಂದಮೇಲೆ ಎಷ್ಟು ಗುಲಾಬಿ ಹೂ ಬಿಟ್ಟಿದ್ದಾವೆ ಅಂತ ಹೇಳ್ಬಿಟ್ಟು. ಮೊದಲೆಲ್ಲ ಹಾಳಾಗಿತ್ತಲ್ವ, ರೋಗ ಬಿದ್ದಿತ್ತು. ಇವಾಗ ಸ್ವಲ್ಪ ಔಷಧಿ ಹೊಡ್ಸಿದ್ದೆ, ಹಂಗಾಗಿ ನೋಡಿರಿ ಚೆನ್ನಾಗಿ ಬಿಟ್ಟಿದ್ದಾವೆ. ಇವಾಗ ಯಾವುದೇ ರೋಗ ಇಲ್ಲ. ಇವಾಗ ಬಂದು ಎಲ್ಲ ಹೂವು ಕಿತ್ತಿಡ್ತಾ ಇದ್ದೀನಿ, ಯಾಕಂದರೆ ಸಂಜೆ ಪೂಜೆಗೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ನಿಮಗೂ ಹಂಗೆ ತೋರ್ಸೋಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ಕಿತ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಹೂವು ಬಿಟ್ಟಿದೆ ಅಂತ. ಈ ಕಡೆಯೂ ಒಂದು ಆರು ಏಳು ಹೂವು ಬಿಟ್ಟಿದ್ದಾವೆ. ಒಂದೊಂದು ಕೊನೆಗೂ ಎಂಟು ಹತ್ತು ಹೂವು ಬಿಟ್ಟಿದೆ ನೋಡಿ.
ನೋಡೋಕ್ಕೆ ಒಂದು ಖುಷಿ ಅಂತ ಹೇಳ್ಬೋದು ಈ ಥರ ಹೂವನ್ನು. ಎಷ್ಟು ದಿನ ಬರೀ ಶಾವಂತಿಗೆ ಹೂವು ಇಟ್ಟಿದ್ನಲ್ಲ, ಹಂಗಾಗಿ ಇವತ್ತು ಗುಲಾಬಿ ಇಡೋಣ ಅಂತ ಹೇಳ್ಬಿಟ್ಟು ಸಂಜೆ ಪೂಜೆಗೆ. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ನೀವು ಟೀ ಫಿಲ್ಟ್ರ್ ಮಾಡಿರ್ತೀರಲ್ಲ ಟೀ ಪೌಡ್ರು, ಅದು ಮತ್ತು ಈ ನೀರುಳ್ಳಿ ಬೆಳ್ಳುಳ್ಳಿ ಸಿಪ್ಪೆ ಈ ಥರದ್ದು ಏನಿರುತ್ತೋ ಅದನ್ನ ಎಲ್ಲಿನೂ ಹೊರಗಡೆ ಕಸಕ್ಕೆ ಬಿಸಾಕಕ್ಕೆ ಹೋಗಬೇಡಿ. ನೀವು ಸಿಟಿಯಲ್ಲಿರೋ ಅಂಥವ್ರಾದರೆ ಈ ಮಿಕ್ಸಿ ಒಂದು ಸತಿ ಮಿಕ್ಸಿಗೆ ಹಾಕ್ಬಿಟ್ಟು ಅದಾದಮೇಲೆ ಇದ್ರ ಸ್ವಲ್ಪ ಸ್ವಲ್ಪನೇ ಉದುರಿಸ್ತಾ ಬಂದರೆ ಪಾಟ್ ಒಳಗಾಗಿರ್ಬೋದು, ಈ ಥರ ಹೊರಗಡೆ ಹಾಕಿರೋ ಅಂಥದ್ರಲ್ಲಾಗಿರ್ಬೋದು, ಹಂಗಾದರೆ ಚೆನ್ನಾಗಿ ಹೂವು ಬಿಡ್ತವೆ.
ಯಾಕ ಎದ್ದು ಬಾರ ಅಂತಂದ್ರೆ ಗೊತ್ತಾಗಲ್ಲ ನಿನಗೆ?
ಇದೊಂದು ಯಾರೂ ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡ್ರಿ. ಇನ್ನು ಮುಂದೆ ಟೀ ಪೌಡ್ರು ಏನಾದರೂ ವೇಸ್ಟ್ ಅಂತ ಅನ್ಸಿರೋಂಥ ನೀರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ ಈ ಥರದ್ದೆಲ್ಲ ತಂದುಬಿಟ್ಟು ಇದ್ರ ಬುಡಕ್ಕೆ ಹಾಕೋದ್ರಿಂದ ಚೆನ್ನಾಗಿ ಬಿಡುತ್ತೆ. ಅನ್ ಆದರೆ ನಾನು ಬಂದು ಈ ಥರ ಏನೂ ಹಾಕಲ್ಲ, ಹೇಳಿದ್ದು ಆ ಥರ ಯೂಸ್ ಮಾಡ್ಕೊತ ಬನ್ನಿ. ನೀವು ಸಿಟಿಯಲ್ಲಿರೋವಂಥವ್ರಿಗಾದರೆ ಇದು ಒಳ್ಳೆ ಮಾಹಿತಿ ಅಂತ ಹೇಳ್ಬೋದು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ತಪ್ಪದೆ ಯಾರ್ಯಾರೆಲ್ಲ ವೀಡಿಯೋ ನೋಡ್ತಾಯಿದ್ದೀರ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ. Thank you, thank you for watching, thank you to all.